ನಿನ್ನ ಅವ್ರ ಕಬರಿಗಡಿ
ಯಾಕೆ ಬೀಜ ಬಾಯಿಗೆ ಗೊತ್ತಿಲ್ಲ ಯಾಕಂದ್ರ?
ಅಡಿಗ ಎಲ್ಲಿ ಕೂತಿದೆ?
ಅಯ್ಯಯ್ಯಯ್ಯ, ಇಬ್ರು ಹುಡುಗಿಯರ ಸಂಬಂಧ ಯಾಕೆ ಈ ನಮ್ಮನೆ ಕಚ್ಚಾಡಕತ್ತೀರಿ? ಇಬ್ರು ಒಂದೊಂದ್ ತಗೋರಿ, ಎರಡು ಅದಾವು. ಅವನ್ನ ನಾ ಬಾಯಾಗ ಇಟ್ಕೊಂಡಪ್ಪ, ಬಾಯಾಗ ಇಟ್ಕೊಂಡ ತಕ್ಷಣ ಒಂದ್ ಥರ ಆಗಾಕತ್ತಿ. ಗೊತ್ತಿಲ್ಲ ನೋಡು.
ಏನ ಹೋಗಿಲ್ಲ, ಹೋಗ್ಬೇಕಂತ ಈಗ ಅವ್ರ ತೂತಿನ ಕಡೆ ಮಾರಿ ಮಾಡಿ ನಿಂತದ.
ಬೆಳಕಾದ್ರೂ ಮುರಿಯಂಗಿಲ್ಲ ದೋಸ್ತ ನನ್ನ ತಿಂಡಿ.
ತೋ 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 ಓ ನೌನ ಈ ಶೂಲಿನ ಕಾಲಾಗ ಸಾಕ್ ಸಾಕಾಗಿ ಹೋತ್ ನೋಡ್ರಿ. ಸಾಲಿನೂ ಕಲೀಲಿಲ್ಲ, ಸಾಲೇನು ನಪಾಸಾದೆವು. ಈ ಎಲ್ಲಿ ಹಿಂಗ್ ಮಾಡಿ ಮತ್ ನಾವು ಮುಂಜಾನೆ ಕೈ ಕೊಟ್ಟೆ ಹೊಂಗ್ ಕಾಣಿಸ್ತಾರ್ರಿ. ಇವತ್ತು ಅವ್ನ ಆಕಿ ಬರ್ಲಿ, ತಾನಾಗಿನೇ ಬಂದು ನನ್ನ ಟೆಕ್ಕಿ ಬಳಂಗ್ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಲ್ಲೇಶನೇ ಅಲ್ಲ. ಕಡಿಲಾತ ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮ ಓಣಿ ಸುತ್ತಿ ಸುತ್ತಿ ಕಾಕಾಲಾದೇನ. ಹೊರಗ ಬಾ ಗೆಳತಿ, ಹೊರಗ ಬಾ, ಆರ್ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ. ಗೆಳತಿ ಹೊರಗ ಬಾ, ಗೆಳತಿ ಹೊರಗ ಬಾ.
ನಟುವೂರಾಗ ಕಡದರ ಕಟಿಲಿ ತರತನ ಬಿಡುವುದಿಲ್ಲ, ಇಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಊರಿಗೆ ಊರ ಒಯ್ಕೊಂಡರೂನು ನಿನ್ನ ಜೋಡ ಬರತೀನೋ, ಸಾಯುತನ ನಿನ್ನ ಕೂಡ ಇರ್ತೀನೋ, ಕಷ್ಟ ಸುಖದಾಗ ಬೆರೆತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯನಂತ ಕರಿತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯನಂತ ಕರಿತೀನೋ.
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಹೆಸರ ಐತಿ ನಿನ್ನ ತಿಂಡಿ, ಬಾಯಾಗ ಇಡ್ತಿಲ್ಲ ಉಂಡಿ.
ಓಯ್,
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಹೆಸರ ಐತಿ ನಿನ್ನ ತಿಂಡಿ, ಬಾಯಾಗ ಇಡ್ತಿಲ್ಲ ಉಂಡಿ.
ಬೆಳಕಾದ್ರೂ ಮುರಿಯಂಗಿಲ್ಲ ದೋಸ್ತ ನನ್ನ ತಿಂಡಿ. ತಿಂಡಿ ಕೇಳಾಕ ಹೋಗಿ ಮಾತು ದಮ್ ಹತ್ತ ನಾಯಿ ತೇಕದಂಗ ತೇಕಂಗಿದ್ದಿ, ಇರ್ಲಿ ಬಿಡು. ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ, ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ, ಕಿತ್ತೂರನ ಹುಡುಗೋಣ ಮುದ್ದಿನ ಮಾವನ ಮಗನ, ಕಿತ್ತೂರನ ಹುಡುಗೋಣ ಮುದ್ದಿನ ಮಾವನ ಮಗನ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದು ಇಡ್ತಿದ್ದೆ, ನಿನ್ನಂಗ ನಾ ಕಬ್ರಗೆಟ್ಟಿಲ್ಲ.
ಹೌದಾ?
ನಿಮ್ಮ ಮನೆ ಮಂದಿ ಹೆಂಗ ಚಿಲ್ಲರ್ತನ ಮಾಡಾಕ ನಾ ಮೂರ ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ನಿನಗೊಂದು ಬಿಡ್ತಿದ್ದೆ, ನಿನ್ನಂಗ ನಾ ಕಬ್ರಗೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹೆಂಗ ಚಿಲ್ಲರ್ತನ ಮಾಡಾಕ ನಾ ಮೂರ ಬಿಟ್ಟ ನಿಂತಿಲ್ಲ.
ಚಿಲ್ಲರ ಹುಡುಗಂತ ಮೊದಲೇ ಗೊತ್ತಿದ್ರೆ ಚಿಪ್ಪಾಡ ಹಾಕಿ ನಿನ್ನ ತುಡತೇನ. ಲವ್ವರ್ ಸತಾನಂತ ಅದಾಗು ನಿನಗ ಚಂದಾಗಿ ಜೀವನ ಮಾಡತೇನ. ಲವ್ವರ್ ಸತಾನಂತ ಅದಾಗು ನಿನಗ ಚಂದಾಗಿ ಜೀವನ ಮಾಡತೇನ.
ಹುಡುಗಿ ನಿಂದ ಇರೋದೇ ಮೂರು ಬಟ್ಟ,
ಏ ಏನು
ಅದಕ್ಕಾಗಿ ತ್ರಾಸ ಎಟ್ಟ.
ದೋಸ್ತ,
ಹುಡುಗಿ ನಿಂದ ಇರೋದೇ ಮೂರು ಬಟ್ಟ,
ಏ, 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 ಏ. ಅದ್ರ ಸಂಬಂಧ ಹೊಲ ಮನಿ ಮಾರ್ಕೊಂಡವ್ರು ಬಾಳ ಮಂದಿ.
ಏನ ರಗಡತ್ತ ಹೊಲ ಮನಿ.
ಹಾ,
ಹುಡುಗಿ ನಿಂದ ಇರೋದೇ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತತ್ತಿ ಹೋತಲ್ಲ ಹುಡುಗಿ ನಂದು ನೆಂಟಾನ ಬಟ್ಟ. ಒತ್ತತ್ತಿ ಹೋತಲ್ಲ ಹುಡುಗಿ ನಂದು ನೆಂಟಾನ ಬಟ್ಟ.
ಅದ ಹಂಗ ಮುಂದ ಕೌನ್ಸ್ನಾಗ ಇಡಬಾರ್ದು, ಹೇಳ್ಬೇಕು ಮೊಬೈಲ್ ಕಟ್ ಅಂತ ಹೇಳಿ. ಕೂತವ್ರ ಹಂಗ ಮತ್ತ ಎದ್ದು ಬರಂಗ ಅದಾರ ಅಂತೀನಿ.
ಏ ಶಿವಲೀಲ ನೋಡ್ರಿ, ಹಾವ ಹಾವ ನನ್ನ ಕಾಲಾಗ ಹಾವ
ಯವ್ವ ಯಪ್ಪ, ಹಾವ ಎಲ್ಲಿ ಎಲ್ಲಿ ಹೋತಿಲ್ಲ ನೋಡು.
ಏನ ಹೋಗಿಲ್ಲ, ಹೋಗ್ಬೇಕಂತ ಈಗ ಅದ್ರ ತೂತಿನ ಕಡೆ ಮಾರಿ ಮಾಡಿ ನಿಂತದ.
ಆ?
ಏನ ಜರ ಒತ್ತಿಡಿ ಬಿಡಬೇಡ, ಸರಿ ಮುಂದಕತ್ತ.
ಹೋತಿಲ್ಲ. ಅಯ್ಯ, ಅವನ್ ಹಾವಿನಕ್ಕಿಂತ ನಿಮ್ದ ಹಾವು ಎದ್ದೈತಲ್ಲ, ಸುಮ್ ಕುಂದ್ರ ಮರ. ಅಯ್ಯ, ಹಾವು ನೋಡಿದ್ರ ನಂಗ್ ಬಾಳ ಹೆದರಿಕೆ ಆಕತಿ. ಹೋಯ್ತಿಲ್ಲ ನೋಡು ಮಲ್ಲೇಶಿ.
ಏನ ಹೋಗಿಲ್ಲ, ಹೋಗ್ಬೇಕಂತ ಏನ ಈಗ ಪ್ಲಾನ್ ಮಾಡಕತ್ತದ.
ಅಯ್ಯ ಹೋಗಿಲ್ಲ.
ಏನ ಜರ ಒತ್ತಿಡಿ ಬಿಡಬೇಡ.
ಇಲ್ಲ,
ಆಹಾ ಶಿವಲೀಲ ಈಗ ಹೋಯ್ತು ನೋಡ, ಶಿವಲೀಲ ಈಗ ಸಮಾಧಾನ ಆಯ್ತು ನೋಡ ನನಗ.
ಬಾಳ ದಪ್ಪ ಐತೆನ.
ಏ ಇಲ್ಲ, ಅದ ಅದ್ರ ಸೈಜಿನ ತಕ್ಕ ಅದ ಎತ್ತು, ನೀ ಏನ್ ಹೆದರಕ್ ಹೋಗ್ಬಾರ್ದು.
ಹ್ಮ್ ಬಾಳ ಹೆದರಿಕೆ ಆಗತ್ ನನಗ್ ಹಾವು ನೋಡಿದ್ರ. ಇಲ್ಲಿ ಮಠ ಕರಿ ಹಾವು ನೋಡಿಲ್ಲ. ಅವ್ವ ಮಲ್ಲೇಶಿ,
ಆಯ್
ಹಾವಿನ ಸಂಬಂಧ ಜೀವನ ಕುತ್ತಿಗೆ ಬಂದಿತ್ತು. ಹೋಗ್ಲಿ ಬಿಡ. ಯಾವಾಗ ಹಾವು ಬಂತು ಅಂತ ನೀ ಕೂಗದಿ, ನಾನ್ ನಿನಗೆ ತೆಕ್ಕಿ ಬಡ್ಕೊಂಡಿನಲ್ಲ, ನನಗ ಹೆಂಗೆಂಗ ಆಗಾಗತೈತಿ ಗೊತ್ತೇನ?
ಹ್ಯಾಂಗ ಆಗ್ತದ ಶಿವಲೀಲ?
ಓಡ್ ಬಂದು ಗಟ್ಟಿಯಾಗಿ ತಪ್ಕೊಳಂಗ ಅನ್ಸಕತ್ತೈತಿ
ನಿನಗ ಹಂಗ ಅನ್ಸಲಕತ್ತ ಅಂದ ಬಳಕ ನನಗೆ ಯಾಕೆ ಹಂಗ ಆಗ್ಬಾರ್ದು? ನನಗನು ಹಂಗೆ ಅನ್ಸಲತ್ತ.
ನಿನಗೇನ.
ಬಾ ಒಂದು ಬೀಳಿ ಗೀಚಿ ಗಿರಿ.
ಹಾ, ಹಂಗಾದ್ರ ಮತ್ತೆ ಯಾಕೆ ಇದೇ ಹುರುಪ್ನಾಗ ಹೊಂಟಿ?
ಮಲ್ಲೇಶಿ, ಅಲ್ಲಿ ನೋಡು, ಪೆಪ್ಸಿ ಮಾರೋ ಗುರು ಬರಾಕತ್ತಾನ. ಆದ್ರೂ ಅವನು ಬಹಳ ಅಂದ್ರ ಬಹಳ ಚಂದ ಐತ್ ನೋಡು.
ಏ ಏ, ಏನದು ಚಂದ ಇರೋದು?
ಆ, ಬರ್ರಿ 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 ಬರ್ರಿ.
ಅದ ರೀ, ಅದ ಅದ ಅವನು ಪೆಪ್ಸಿ ಬಹಳ ಚಂದ ಐತಂತ.
ಪೆಪ್ಸಿ ಪೆಪ್ಸಿ ಬರೇ ಒಂದ್ ರೂಪಾಯಿದಾಗೆ ಥಂಡ ಮಾಡ್ತದ ನೋಡ್ರಿ ನನ್ನ ಪೆಪ್ಸಿ. ಬಾಳ ಇವ್ರು ಬಾಳ ಇಟತನ ಕುಣಿದಾಡಿ ಬಾಳ ಹೈರಾಣ ಆಗ್ಯಾರ. ಎಲ್ಲೆಲ್ಲಿ ಉರ್ಲಿಗತ್ತದ ಯಾರಿಗ್ ಗೊತ್ತು. ಸುಮ್ಮ ನಂದು ಒಂದ್ ಪೆಪ್ಸಿ ಕೊಟ್ರ ಥಂಡಗೆ ಆಗಬೇಕು ನೋಡ್ರಿ.
ತಾನು ಮೊದಲ ಪೆಪ್ಸಿ ಥಂಡಿಗಿಲ್ಲ, ಈಟ್ ಮೇಲೆ ಹೀಟ್ ಆಗಿ ಹೋಗೈತಿ. ನಿಂದ ಪೆಪ್ಸಿ ತಣ್ಣಗ್ ಮಾಡಕ್ ಬಂದನಂತ.
ಅರೆ ಕೈಯಾಗರ ಹಿಡಿದು ನೋಡ್ರಲ್ಲ ಹೆಂಗದ ಈ ಸದ್ದ ಥಂಡಗ ಪೆಪ್ಸಿ. ಕೊಡ ಹಿಡಿದು ಹಿಂದ್ರಗಡೆ.
ಯಾಕಲೆ ಮಗನ ಗುರ್ಯ, ಪೆಪ್ಸಿ ಮಾರ ನೆವ ಮಾಡಿ ಬಂದ್ ಕಿಸಿದ್ರ ನಮ್ ಪೀಸಿ ನನ್ನ ಇಲ್ಲ, ಹುಡುಗಿ ಲೈನ್ ಹೊಡ್ಯಾಕ್ ಬಂದ್ಯಾರ ಅವ ಮಗನ ಹೆಂಗ್ ಕಾಣಿಸ್ತಾನ ಕಣ್ಣಿಗೆ?
ಏನು ಅದು ನಿನ್ನ ಹುಡುಗಿ?
ಹಾ.
ಅಯ್ಯ ಹುಚ್ಚ ಅಮ್ಮ, ನೀನು ಇದ್ದಿದ್ದನ ನಾವಿಬ್ರು ಏನೆಲ್ಲ ಮಾಡಿದ ನಿನಗೆ ಏನ ಗೊತ್ತದ?
ಹಾ. ಏನೇನು ಮಾಡಿದಿ?
ಅದೇ ಹಂಗ ಹೇಳಕ್ ಬರ್ತದ ನಿನ್ನ ಮುಂದೆ? ಮತ್ತೆ ನಿನಗೆ ಎಲ್ಲೆಲ್ಲಿ ಉರಿತದೋ ಗೊತ್ತಾಗಲ್ಲ.
ಏ ಹೇಳ್ರಿ ಹೇಳ್ರಿ.
ನನಗ ನಿನಗ ಜಗಳ ಹಚ್ಚಿಡ್ತಾನವ. ಹೇಳನೆ ಬೇಡ.
ಅಣ್ಣ ಹೋದಾರ ತಮ್ಮ ಸಿಗತಾನ, ಡೌಟನ ಪಡಬ್ಯಾಡೋ, ಲವ್ ಮಾಡಂಗ ಮಾಡಿ, ಲವ್ ಮಾಡಂಗ ಮಾಡಿ. ಏ ಅಣ್ಣ ಹೋದಾರ ತಮ್ಮ ಸಿಗತಾನ, ಡೌಟನ ಪಡಬ್ಯಾಡೋ, ಲವ್ ಮಾಡಂಗ ಮಾಡಿ, ಲವ್ ಮಾಡಂಗ ಮಾಡಿ.
ಅಕ್ಕ ಹೋದ್ರ ತಂಗಿ ಸಿಗತ್ತಾಳ, ದೌಟನ ಪಡಬ್ಯಾಡ್ರೋ, ಲವ್ ಮಾಡಂಗ ಮಾಡ್ರಿ. ಅಕ್ಕ ಹೋದ್ರ ತಂಗಿ ಸಿಗತ್ತಾಳ, ದೌಟನ ಪಡಬ್ಯಾಡ್ರೋ, ಲವ್ ಮಾಡಂಗ ಮಾಡ್ರಿ.
ಅಯ್ಯ
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನ ಅರ್ಥವ ಕೂದಲ. ನಾ ಬರ್ತೀನಂತ ತೆರೆದಿಟ್ಟಿರ್ತಾಳ ಇವಳ ಮನೆಯ ಬಾಗಿಲ.
ಯಪ್ಪ, ಒಂದ್ ರೂಪಾಯಿ ವಾಟಿಕ ಪಾಟಿಕ ಹಚ್ಚಂಗಿಲ್ಲ ಹೇಳಣ.
ಯಾಕ
ವಾಟಿಕ ಹಾಕ ವಾಟಿಕ.
ಬ್ಯಾಡ ಬಿಡು ಹಂಗಿತ್ತಂದ್ರ.
ಅವನು ನೀ ಯಾವಾಗ ನೋಡಿ?
ಅಯ್ಯೋ, ಮೊನ್ನೆ ಅವ ಪೆಪ್ಸಿ ತಗಾಕಂತ ಬಂದಿದ್ನಲ್ಲ, ಅವನು ನಾ ಬಾಯಾಗ ಇಟ್ಕೊಂಡಪ್ಪ.
ಹಾ.
ಬಾಯಾಗ ಇಟ್ಕೊಂಡ ತಕ್ಷಣ ಒಂಥರ ಆಗಾಕತ್ತಿತ್ತು. ನೀನು ಒಂದ್ಸಲ ಇಟ್ಕೊಂಡ್ ನೋಡು ಅಂತ ಗೊತ್ತಾಗತ್ತ.
ಏ ನಾ ಏನ್ ಇಟ್ಕೊಳಂಗಿಲ್ಲ, ಇಟ್ಕೊಳಂಗಿದ್ರ ನೀನೇ ಇಟ್ಕೋ.
ಏ ಒಂದ್ಸಲ ಇಟ್ಕೊಂಡಿನ ಅಂದ್ರ.
ಏ ಬ್ಯಾಡ ಬ್ಯಾಡ, ನೀನೇ
ತೋ ಹಿಡಿ ಕುಡ್ಲಿ.
ಸರಿ ಓಯ್ ಸರಿ, ಇದು ಕೆಲಸ ಬರ್ಲಾಗತ್ತೈತಿ ಸರಿ ಸರಿ.
ಏ ಗುರು, ಈಕಿಗೆ ನಾ ಮದಿ ಆಗಾಮಿದ್ದ ಮಗಲ ನಿಮ್ ಮೊದಲು ಹೋಗ್ತಾ ಇಲ್ಲಿಂದ.
ಏನು ನೀ ಮದುವೆ ಆಗವಿದ್ದಿ?
ಹಾ.
ಸೊ ಮೊನ್ನೆ ಹೇಳಾಕಿ ನನಗ ಮದುವೆ ಆಗ್ತೀನಂತಳ ಮಾತು ಕೊಟ್ಟಳ ಆಕಿ, ನಿನ್ನ ಹೆಂಡತ್ಯಾಗ ಆಗ್ತಾಳ ಮರ. ಏನ್ ಮಾಡಕತ್ತಲ್ ನೀ?
ಅಯ್ಯಯ್ಯಯ್ಯ, ಇಬ್ರು ಹುಡುಗಿಯರ ಸಂಬಂಧ ಯಾಕೆ ಈ ನಮ್ಮನೆ ಕಚ್ಚಾಡಕತ್ತೀರಿ? ಇಬ್ರು ಒಂದೊಂದ್ ತಗೋರಿ, ಎರಡು ಅದಾವು.
ಹೆಂಗತಿ?
ಕೈ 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 ಕೈ.
ಆಯ್ತು ಬೀಳ್ಲಿ ಅಂದ್ರ.
ಹ್ಮ್.
ಏ ಹುಡುಗಿ,
ಏನೇನು
ಜುಮ್ಕಿ ತಂದಿನಿ.
ಒಂದ ಹೇಳು ಮರ, ಅವ ಜುಮ್ಕಿ ಅತ್ತ ನಿನ್ನ ಚೈನ್ ಹತ್ತಿ ಏನ್ ಕೊಡ್ಲಿ? ಏ ಸನಿ ಅಷ್ಟಲ್ಲ ಅದಿ.
ಪಿಟಿ ಮಾಸ್ತರ ದಮ್ರಿ, ಇದ್ ಯಾಕೋ ಹಿಂಗಾದ್ರ ಸರಿಯಾಗಂಗ್ ಕಾಣಿಸಲ್ಲ ಗುರು.
ಹ್ಮ್
ಇದಕ್ಕ ಒಂದ್ ಕೆಲಸ ಮಾಡೋಣ, ಇದಕ್ಕ ಕಡ ಸೀಳಿ ಬಿಡೋಣ.
ಏನ್ ಮಾಡೋಣ?
ಯವ್ವ
ಹಾ,
ಅರ್ಧ ನೀತು ಅರ್ಧ ನನ ಕೊಟ್ಟು ಬಿಡು.
ಹಾಂಗ ಬೇಡ ಗುರು, ಹಾಂಗ ಮಾಡಿದ್ರೆ ನಮಗ ಲಾಸ್ ಆಗ್ತದ.
ಹೆಂಗಾಗತ್ತ?
ಇದು ಏನಾಗಲ್ಲ, ಇದಕ್ಕ ಇಲ್ಲೇ ನಟ್ ನಡುವು ಕಟ್ ಮಾಡೋಣ.
ಹಾ ಹಾ
ಮ್ಯಾಗಿಂದ ಯಾರ ಅದಕ್ಕೆ ನೀತು, ಮತ್ ಕೆಳಗಿಂದ ಯಾರ ಅದಕ್ಕೆ ನನಗ್ ಕೊಟ್ಟು ಬಿಡು.
ಪಿಟಿ ಮಾಸ್ತರ ಹ್ಯಾಂಗ ಹೊಡ್ಯಾನ ನೋಡ್ರಿ ಗತ್ತ, ಮ್ಯಾಗಿಂದ ನನಗ್ ಕೊಟ್ಟು ತೆಳಗಿಂದ ಹತ್ತಲ ಮಾಲ ಹೊಡಿಬೇಕತ್ತನ. ಅಬ್ಬಾಬಾ, ಇದೇನ್ ಬೇಡ, ಒಂದ್ ಕೆಲಸ ಮಾಡು, ನೀ ಮದಿ ಆಗ್ತಂತೇಳಿ ಬಹಳ ಓಡಾಡ್ಲಕತ್ತಿದಿ, ಮದಿ ಆಗ ಸುಮ್ಮ.
ಹಾ ಹಾ ಹಾ
ಈಕಿಗೆ ಏನೇನ್ ಹತ್ತವಲ್ಲ, ಲಿಪ್ಟಿಕ, ಸ್ನೋ ಪೌಡರ್, ಹೊಟ್ಟಿಗ ಬಟ್ಟಿಗೆ ಎಲ್ಲ ನೀ ಕೊಡು, ಹಗಲೆತ್ತೆಲ್ಲ ನೀನು ಬಲಿ ಇಟ್ಟುಗ.
ಹಾ ಹಾ
ಹ್ಯಾಂಗ ರಾತ್ರಿ ಆಗ್ತದಲ್ಲ ನನ್ನ ಕಡೆ ಹಸುಡು ಬಿಡು ಸಾಕು, ಇಟ್ಟೇ ನಮ್ ಕೆಲಸ.
ಹಾ ಅವತ್ತರ ಒಲಿ ಮಗನ ನೋಡಿ ಮಗ ಹ್ಯಾಂಗ ಹೊಡ್ಯಾನ ಆಟ. ಹಗಲತ್ತ ಎಲ್ಲ ನಾನು ಬಲತ್ತ, ರಾತ್ರಿ ಅವನು ಬಲತ್ತ, ಎಟ್ಟನೇ ನೀನು ಬಲ ಇರೋ ಮಗನ. ನಾ ಕೌದಿತ್ತು ಹನುಮಂತರುಗಳು ಮುಖತ್ತೀನಿ.
ಹಿಂಗತ್ತೀವಿ.
ಏನ್ ಆಟ ಹಚ್ಚಿದ ಮಗನ, ಹೋಗ್ತೀನಿ ಇಲ್ಲಿಂದ ಪೈಲ ನಡಿ.
ಅರೆ ನಮ್ಮ ಮಾಮ.
ಅಯ್ಯಯ್ಯೋ ಮಲ್ಯಕ್ಕೆ ಬರಾಕತ್ತಾನ. ಅಲ್ಲ, ಹೆದರಿಕೆ ಬಾಳ ಆಗತೈತಿ, ಹೆಂಗ್ ಮಾಡೋದು ಅಂತ ಹೇಳ ಮೊದಲು ಅವ ಬಂದ.
ನಿಮ್ಮ ಅಪ್ಪ ಬಂದು ಹ್ಯಾಂಗ್ ಮಾಡಮ ಶಿವಲಿಲ್ಲ ಈಗ?
ಈಗ ಏನಿಲ್ಲ, ನಾನು ನೀನು ಗಟ್ಟಿಯಾಗಿ ತಕ್ಕೊಳ್ಳೋನು.
ಹಾ,
ನಮ್ಮ ಅಪ್ಪನ ಕಡೆಗೆ ಒಬ್ಬರ ಕಾಣ್ಬೇಕು, ಆ ರೀತಿ ತಕ್ಕೋಬೇಕು ನೀ.
ಏ ಬಾಲ, ನೀ ಹ್ಯಾಂಗ್ ಹಿಡಿತ ಹ್ಯಾಂಗ್ ಹಿಡ್ಕೊಳ್ ಬಾ ನೀ ಕಡೆ.
ಆ ಬಾ, ಇದ ಚಾನ್ಸ್ ಸಿಕ್ಕಿದ್ ಬಗಲಾಕ ಕುಂದ್ರೋದು ಒಂದು.
ಅಡಿಗ ಎಲ್ಲಿ ಕೂತಿದೆ? ಅಜ್ಜ ಅಜ್ಜ.
ಈಗ ಇವ ನಾನೇ ಮಾಡ್ಬೇಕ, ಯಾರು ಮಾಡ್ಬೇಕತ್ತ? ಏ ನಿಮ್ಮ ಅವ್ನ ಹಿಂಗೆ ಟಕ್ಕಿ ಹೊಡ್ಕೊಂಡು ನಿಂದಿರ್ಬೇಡ್ರಿ ಅವು. ನನ್ನ ಹ್ಯಾಂತ ನನಗೆ ನೆನಪಿ ಬರ್ತಾವ್ರಿ ಅವ ಮಕ್ಕಳ. ಹೌದು, ನನ್ನ ಮಗಳು ಸಾಲಿ ಹೋಗ್ತೀನ ಅಂತ ಹೇಳಿ ಎಲ್ಲಿ ಹರ್ಕಟ್ ಮಗಳ ಸಂಗ ಟ್ಯಾಕ್ ಹೊಡ್ಕೊಂಡು ನಿಂತಾರೆ, ಯಾರಿಗೆ ಗೊತ್ತ? ಹೌದು, ಇಲ್ಲಿ ಯಾರು ನಿಂತ ಯಾರಿರ್ಬೋದತ್ತ? ಜರ ನೋಡಿನೇ ಬಿಡ್ತಾ. ಏ ನಿನ್ನ ಅವ್ರ ಕಬರಿಗಡಿ,
ಯಾಕೆ ಬೀಜ ಬಾಯಿಗೆ ಗೊತ್ತಿಲ್ಲ? ಯಾಕಂದ್ರ ಅವ ತಿಳ್ಕೊಂಡಿದ್ದ ಯಾವ್ದೋ ಮಂದಿ ಮನಿ ದೀಪ ಹಾರಾಡ್ತೈತೆ ಅಂತ, ಅವನಿಗೆ ಗೊತ್ತಿಲ್ಲ ತನ್ನ ಮನಿನ ದೀಪ ಹಾರಾಡ್ತೈತೆ ಅಂತ ಹೇಳಿ.
ತೂ ನಿನ್ನ ಅವನ ಕಬರಿಗಡಿ. ಇಂತ ಆದ್ರಿಂದ ಟ್ಯಾಕ್ ಹೊಡ್ಕೊಂಡು ನಿಂದಿರ್ತಿ, ಇದ್ರ ಹಿಂದೆ ಟ್ಯಾಕ್ ಹೊಡ್ಕೊಂಡು ನಿಂದ್ರೋದು ನನ್ನ ಮಾನರ ಉಳಿತಾನ.
ನಿನ
ನಿನ್ನ ಅವನು ಏನ್ರ ಗೊತ್ತದ?
ಅದು ನಿನಗೈತೇನ? ಏಪ್ಪ, ನಿನಗ ಅದಕ್ಕ ಹೇಳಿದ್ದೆನ, ಎಷ್ಟು ದಿನ ಅಂತ ನಾನು ಒಬ್ಬಾಕಿರ್ಲಿ, ನೀನು ಲಗುನ ಮದ್ವಿ ಮಾಡೋದ್ರ ಮಾಡಿಲ್ಲ, ಅದಕ್ಕ ನಾ ಹಿಂಗ್ ತೆಕ್ಕಿ ಬಡ್ಕೊಂಡ್ ನಿಂತೆ.
ಏ ಮಮ್ಮ, ಪಾಪ ಆಕಿನು ಮದಿ ಮದಿ ಐತೆ ಬಡ್ಕೊಳಗತ್ತಾಳ, ಅದಕ್ಕೆ ಸುಮ್ ನನಗೆ ಕೊಟ್ಟು ಮದಿ ಮಾಡಿ ಬಿಡೋಲ್ಲ ಹೋಲಿ.
ಹ್ಮ್
ಹೋಗ, ಹಲ್ಕಟ್ ಬೇಡ ಹೋಗು. ನಿಮ್ಮಂತ ಹಲ್ಕಟ್ರಿ ನನ್ನ ಮಗಳು ಕೊಡೋಲ್ಲ. ಅವನು ಅವನು ನನ್ನ ಮಗಳು ಹೆಂಗಲ್ಲ ಮಗಳು
ಏ ಬಲೆ ಅವ್ನ ಯಾರು ಹೇಳಿ ಈಗ?
ನಿಕ್ಕ ಚಿನ್ನದ ಗೊಂಬಿದ್ದಂಗ. ಬರೇ ಸ್ಟೇಜ್ ಇಟ್ಟಕ್ ಬಿಟ್ರಿ ಈ ಮುಂದೆ ಕೂತವ್ರು ರಾಗ ಹಚ್ತಾರ ರಾಗ. ಒಬ್ಬರಾಗ ಒಬ್ರು, ಒಬ್ರಾಗ ಒಬ್ರು ಮಾತು ಹೇಳಕ್ಕ ಮಾತ. ಮಗನ ಯಾರ ತಿಳಿದಿದಿ? ನಿಮ್ಮಂತ ಹಲ್ಕಟ್ರಿ ನನ್ನ ಮಗಳು ಕೊಡಲ್ಲ. ಏನಿದ್ರು ಶ್ರೀಮಂತರಿಗೆ ಕೊಟ್ಟು ಮನಿ ಮಾಡ್ತ ಮಗನ.
ಮಮ್ಮ, ನೀ ಯಾರಿಗಾರ ಕೊಡು ಕರೆ ಅಂದ್ರ ನಾವ್ ಈ ಹೇಳ್ತಾನೆ ಎಲ್ಲ ಮುಗಿಸ್ಕೊಂಡೆ ಬಂದಿದ್ದೆವು. ಇಲ್ಲ ಮುಂದ್ರ ಮಾತ್ರ ನೀ ಬಾ ಹರಣಕ್ ಬೀಳ್ತಿ. ಇನ್ನೇನು ನಾ ತಾಳಿ ಕಟ್ಟೋ ಒಂದೇ ಉಳ್ದದ, ವಿಚಾರ ಮಾಡು.
ತಡಿ, ಹಿಂದೆ ಎಮ್ಮಿ ಅದಾವ.
ಏ ನಿನ್ನ ಅವನು ಕಬರ್ಗಡಿ, ಅವ ಎಲ್ಲ ಮಾಡಿ ಮುಗಿಸಾನ ತಗತ್ತಾನ. ಎಲ್ಲಿ ಯಾರು ತುರ್ಕ್ಯಾನ ನಿನ್ನ ಅವನಿದ್ದು?
ಯವ್ವಾ, ಅವ ಏನೂ ಮಾಡಿಲ್ಲ. ಇಟ್ಟ ಮಂದ್ಯಾಗ ಮಾಡೋ ಧೈರ್ಯ ಈ ನನ್ನ ಮಕ್ಕಳಿಗೆ ಐತ? ಏ ಹೇ, ಏನು ಅಂದ್ರೆ ಏನು ಮಾಡಿಲ್ಲ ಅವರು.
ತೂ ನಿನ್ನ ಅವನ. ನಾ ಬರಕ್ಕಿಂತ ಮೊದಲ ಎರಡು ಮಂದಿ ಒಬ್ಬರಿಗೊಬ್ರು ಸಿಗಿಸ್ಕೊಂಡು ನಿಂತಿದ್ರಿ.